ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Brahmalaya Gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತು ಒಬ್ಬರು ಪ್ರಶ್ನೆ ಕೇಳಿದ್ರು, ಅಬ್ರಾಡ್ ಕೆಲಸಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದೀನಿ ಸರ್ ದುಬೈಯಲ್ಲಿ, ಬಟ್ ಕೆಲಸ ಆಗ್ತಾಯಿಲ್ಲ, ಮೂರ್ನಾಲ್ಕು ತಿಂಗಳಿಂದ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ. ನಾನು ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೈ ಮಾಡಿದ್ದೀನಿ, ಏನೇನೆಲ್ಲ ಕೊಡಬೇಕಿಲ್ಲ ಅದನ್ನು ಅಪ್ಲೈ ಮಾಡಿದ್ದೀನಿ, ಆಗುತ್ತೆ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ಆಗ್ತಾಯಿಲ್ಲ ಕೆಲಸ, ಯಾವತ್ತಾಗುತ್ತೆ ಅಥವಾ ಆಗಲ್ವಾ ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳಿದ್ರು. ಅದ್ರ ರಿಲೇಟೆಡಾಗಿ ನಾನೊಂದು ಪ್ರಶ್ನೆ ಹಾಕಿದ್ವಿ. ಆ ಪ್ರಶ್ನೆಶಾಸ್ತ್ರ ಯಾವ ರೀತಿ ಉತ್ತರ ಕೊಡುತ್ತೆ ಅವ್ರ ವಿಚಾರಕ್ಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಪೂರ್ತಿ ಡೀಟೇಲ್ ಇದೆ, ಟೈ ಯಾವ ಟೈಮಲ್ಲಿ ಇದನ್ನು ಪ್ರಶ್ನೆ ಹಾಕಿರೋದು ಏನು ಅಂತೆಲ್ಲ ಡೀಟೇಲ್ ಇದೆ. ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು, ಕ್ರಾಸ್ ಚೆಕ್ ಮಾಡ್ಕೊಬೋದು. ಇಲ್ಲಿ ಬಂದು ಅವರು ಒಂದು ನಂಬರ್ ನಾವು ಕೇಳ್ತೀವಿ, one to two forty nine ಒಳಗೆ ಒಂದು ನಂಬರ್ ಕೊಡಿ ಅಂತ ಕೇಳ್ತೀವಿ. ಒನ್ ಟು ಟೂ ಫಾರ್ಟಿ ನೈನಲ್ಲಿ ಒಂದು ನಂಬರ್ನ ತೊಗೊಂಡು ಅದ್ರ ಮೇಲೆ ಯಾವ ಲಗ್ನ ಬೀಳುತ್ತೆ ಅಂತ ನೋಡ್ತೀವಿ. ಅವರು ಬಂದು ಐವತ್ತು ಅನ್ನೋ ಒಂದು ನಂಬರ್ ಕೊಟ್ಟಿಲ್ಲಿ ನೋಡ್ಬೋದು. ಇಲ್ಲಿ ಕೆ ಪಿ ಪ್ರಶ್ನಾ ಸಂಖ್ಯೆ ಬಂದು ಫಿಫ್ಟಿ ಅಂತ ಇದೆ. ಅಂದರೆ ಅವರು ನಮಗೆ ಕೊಟ್ಟಂಥ ನಂಬರ್ ಬಂದು ಐವತ್ತು. ಐವತ್ತು ಅನ್ನೋ ನಂಬರ್ನ ನಾವು ತಗೊಂಡಾಗ ಆ ಆ ಐವತ್ತು ಅನ್ನೋ ನಂಬರಿಗೆ ಯಾವ ಲಗ್ನ ಬೀಳುತ್ತೆ ಅಂತ ನೋಡಬೇಕಾಗತ್ತೆ. ಇಲ್ಲಿ ಬಂದು ಮಿಥುನ ಲಗ್ನ ಬಿದ್ದಿದೆ. ಈ ಮಿಥುನ ಲಗ್ನ ಬಿದ್ದಿರೋದನ್ನು ಸಹಿತ ನಾವು ಫಲಗಳನ್ನು ಹೇಳ್ಬೋದು. ಆ ವ್ಯಕ್ತಿಗೆ ಕೆಲಸ ಆಗುತ್ತೋ ಆಗಲ್ವೋ ಅನ್ನೋದನ್ನು ಸಹಿತ ನಾವು ಹೇಳ್ಬೋದು. ಯಾವ ರೀತಿಯಪ್ಪ ಅಂತಂದರೆ, ಇವಾಗ ಮೇಷರಾಶಿ ಬಂದು ಚರರಾಶಿ, ವೃಷಭ ರಾಶಿ ಬಂದು ಸ್ಥಿರ ರಾಶಿ, ಮಿಥುನ ಬಂದು ದ್ವಿಸ್ವಭಾವ ರಾಶಿ. ಈ ದ್ವಿಸ್ವಭಾವ ರಾಶಿ ಬಿದ್ದಾಗ ಇವ್ರಿಗೇನಾಗುತ್ತೆ, ಈ ಕಡೆ ಸಿಗುತ್ತೆ ಅಂತಲೂ ಹೇಳಲ್ಲ ಆ ವ್ಯಕ್ತಿ, ಈ ಕಡೆ ಸಿಗೋ ಸಿಗಲ್ಲ ಅಂತಲೂ ಹೇಳ್ತಿರಲ್ಲ. ಈ ರೀತಿಯೇ ಆಗ್ತಿರುತ್ತೆ ಅವ್ರಿಗೆ. ಅದೇ ಥರನೂ ಅವ್ರಿಗೆ ಹೇಳಿದೆ, ಹೌದು ಸರ್ ಅದೇ ಥರನೂ ಹೇಳ್ತಿದ್ದಾರೆ ಅವರು, ಸಿಗುತ್ತೆ ಅಂತಲೂ ಹೇಳ್ತಿಲ್ಲ, ಸಿಗಲ್ಲ ಅಂತಲೂ ಹೇಳ್ತಿಲ್ಲ. ಈ ರೀತಿ ಕನ್ಫ್ಯೂಸ್ ಮಾಡಿ ತುಂಬ ದಿವಸ ಹಂಗೆ ಮುಂದೆ ಹೋಗ್ತಾನೆ ಇದೆ. ನನಗೆ ಆಗಲೇ ಮೂರ್ನಾಲ್ಕು ತಿಂಗಳಾಯಿತು, ಬೇರೆ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಇದನ್ನೇ ನಂಬ್ಕೊಂಡಿದ್ದೀನಿ ನಾನು ಅನ್ನೋ ರೀತಿ ಅವರು ಮಾತಾಡಿದರು. ನೆಕ್ಸ್ಟು ನಾವೇನು ಮಾಡ್ತೀವಿ, ಇಲ್ಲಿಂದ ಈ ಥರ ಇರೋದ್ರಿಂದ ಸಿಗಲ್ಲ ಅಂತಲೇ ಅದು ಫಿಕ್ಸ್. ದ್ವಿಸ್ವಭಾವ ರಾಶಿ ಬಂತು ಅಂತಂದರೆ ಅವ್ರಿಗೆ ಕೆಲಸ ಆಗಲ್ಲ, ತುಂಬ ನಿಧಾನ ಆಗುತ್ತೆ ಅಂತ ನೀವು ಹೇಳ್ಬೋದು. ನೆಕ್ಸ್ಟು ಬಂದು ಇಲ್ಲಿ ಪ್ಲ್ಯಾನೆಟ್ ಲಿಂಕ್ಸು ಮತ್ತು ಭಾವ ಲಿಂಕ್ಸನ್ನ ತೊಗೊತೀವಿ. ಭಾವ ಲಿಂಕ್ಸ್ ಪ್ರಕಾರ ಮೊದಲನೇದಾಗಿ ನಾವು ಲಗ್ನ ಭಾವನ ಚೆಕ್ ಮಾಡ್ತೀವಿ. ನಮ್ಮ ಕೆ ಪಿ ಕಸ್ಪಲ್ ಲಿಂಕ್ಸ್ ಪ್ರಕಾರ, ಅಂದರೆ K P advance cuspal links ಪ್ರಕಾರ ನಾವು ಇದನ್ನು ನೋಡೋವಂಥದ್ದು. ಇಲ್ಲಿ ಡೈರೆಕ್ಟಾಗಿ ಆನ್ಸರ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. Cuspal, sublord, star lord, sub sublord, effect links. ಈ ಎಫೆಕ್ಟಿವ್ ಲಿಂಕ್ಸಲ್ಲಿ ಏನಿದೆ, ಯಾವ ರೀತಿ ಇದು ವರ್ಕ್ ಮಾಡುತ್ತೆ ಅನ್ನೋದೆಲ್ಲ ನಾನು ಕ್ಲಾಸ್ಗಳಲ್ಲಿ ಹೇಳ್ಕೊಟ್ಟಿದ್ದೀನಿ ಸುಮಾರು ಜನಕ್ಕೆ. ನಿಮಗೂ ತುಂಬ ವೀಡಿಯೋಗಳಲ್ಲಿ ನಾನು ಹೇಳಿದ್ದೇನೆ, ಅದು ನೋಡ್ಬೋದು. ತುಂಬ ಅಕ್ಯುರೇಸಾಗಿ ಬರುತ್ತೆ, ತುಂಬ ಅಕ್ಯುರೇಸಿ ಅಂದರೆ ಅಕ್ಯುರೇಸಾಗಿ ಬರುತ್ತೆ ಮಾಡ್ತಾ ಪಿನ್ ಪಾಯಿಂಟಾಗಿ ಹಿಂಗೆ ಆಗುತ್ತೆ ಇವರಿಗೆ, ಇದು ಆಗುತ್ತಾ ಆಗಲ್ವ ಅನ್ನೋದನ್ನು ಪಟ್ ಅಂತ ನೀವು ಹೇಳ್ಬೋದು. ತುಂಬ ಟೈಮ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ಸಿಸ್ಟಮ್ ನೀವೆಲ್ಲ ಕಲಿತ್ರೆ. ಇಲ್ಲಿ ನೋಡ್ಬೋದು, ಲಗ್ನಕ್ಕೆ ಬುಧ ಬಂದಿದ್ದಾನೆ. ಬುಧ ಕನೆಕ್ಟಿವಿಟಿ ಇದ್ದರೆ ನಾವು ಎರಡು ಪ್ರಶ್ನೆಗಳಿಗೂ ಉತ್ತರನ ತಗೊಬೋದು ಇವ್ರ ಹತ್ರ.
ಇವಾಗ ಲಗ್ನ ಭಾವಕ್ಕೆ ಟು ಏಟ್ ಟೆನ್ ಕನೆಕ್ಟಿವಿಟಿ ಇರೋದ್ರಿಂದ ಇವರಿಗೆ ದುಡ್ಡು ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಚೆನ್ನಾಗಿ ಅದು ಇರಬೇಕು, ನಾನು ಮೇಲೆ ಬರಬೇಕು, ಟಾಪ್ ಲೆವೆಲಿಗೆ ಬರಬೇಕು ಅನ್ನೋ ಎಲ್ಲ ಆಸೆಗಳು ಇವರಲ್ಲಿದೆ. ಯಾಕಂದರೆ ಲಗ್ನ ಭಾವಕ್ಕೆ ಟು ಏಟ್ ಟೆನ್ ಕನೆಕ್ಟಿವಿಟಿ ಇರೋದ್ರಿಂದ ಹಾಗಾಗಿ ಇವರಿಗೆ ಇಷ್ಟ ಇಂಟ್ರೆಸ್ಟ್ ಇದೆ, ಹೋಗೋಕ್ಕೆ ಇಂಟ್ರೆಸ್ಟ್ ಇದೆ. ಬಟ್ ಇವ್ರಿಗೆ ಕೆಲಸ ಅಲ್ಲಿ ಸಿಗುತ್ತಾ ಅನ್ನೋದನ್ನು ನಾವು ಆರನೇ ಭಾವದಿಂದ ಮತ್ತು ಹನ್ನೆರಡನೇ ಭಾವದಿಂದ ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಆರನೇ ಭಾವ ಯಾವ ರೀತಿ ಇದೆ ಮತ್ತು ಹನ್ನೆರಡನೇ ಭಾವ ಯಾವ ರೀತಿ ಇದೆ ಅಂತ ಚೆಕ್ ಮಾಡಬೇಕು. ಮತ್ತು ಎರಡನೇ ಭಾವನ ಚೆಕ್ ಮಾಡಬೇಕು. ಎರಡನೇ ಭಾವ ಏನಕ್ಕೆ ಅನ್ನೋದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ಆರನೇ ಭಾವ ಬಂದು ಆ ಜಾಗದಲ್ಲಿ ಕೆಲಸ ಇವ್ರು ಮಾಡ್ಬೋದಾ, ಯಾವ ರೀತಿ ಕೆಲಸ ಸಿಗುತ್ತೆ, ಆ ಕೆಲಸದಿಂದ ಇವ್ರಿಗೆ ಬೆನಿಫಿಟ್ ಇದೆಯಾ ಅಥವಾ ತುಂಬ ಕಷ್ಟಗಳು ಅನುಭವಿಸ್ತಾರೆ ಅನ್ನೋದು ಆರನೇ ಭಾವದಿಂದ ತಿಳ್ಕೊಬೋದು. ಹನ್ನೆರಡನೇ ಭಾವ ಏನಕ್ಕೆ ಅಂದರೆ ಇವ್ರು ಹೋಗ್ತಿರೋದು ಅಬ್ರಾಡಿಗೆ ಅಂತಂದರೆ ಇವಾಗ ದುಬೈಯಲ್ಲಿ ಕೆಲಸ ಹುಡುಕ್ತಿದ್ದಾರೆ ಅಂತ ಅಂದಾಗ ಹನ್ನೆರಡನೇ ಭಾವ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹನ್ನೆರಡನೇ ಭಾವದಲ್ಲಿ ಈ ಎಫೆಕ್ಟ್ ಲಿಂಕ್ಸ್ ಏನಿದೆಯಲ್ಲ ಈ ಜಾಗದಲ್ಲಿ ಇವರಿಗೆ ಟ್ವೆಲ್ ಇಂಡಿಕೇಷನ್ ಇರಬೇಕು. ಎಫೆಕ್ಟ್ ಲಿಂಕ್ಸಲ್ಲಿ ಟ್ವೆಲ್ ಇದ್ದರೆ ಮಾತ್ರನೇ ಇವರು ಆ ಜಾಗದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ. ಅದೇ ಜಾಗದಲ್ಲಿ ಉಳ್ಕೊಂಡು ವರ್ಷಗಟ್ಟಲೆ ಇದ್ದು ಕೆಲಸ ಮಾಡೋಕ್ಕೆ ಸಾಧ್ಯ. ಇವಾಗ ನೀವು ದುಬೈಗೆ ಹೋಗ್ತೀನಿ ಅಂತಂದರೆ ಬರೀ ಒಂದು ವರ್ಷಕ್ಕೆಲ್ಲ ಅವರು ವೀಸಾ ಪಾಸ್ಪೋರ್ಟ್ ಎಲ್ಲ ಕೊಡಲ್ಲ. ಒಂದು two three years, four years, five years ಈ ರೀತಿ ಅವ್ರ ಅಗ್ರಿಮೆಂಟನ್ನು ತೊಗೊತಾರೆ. ಅಲ್ಲಿವರೆಗೂ ಇವ್ರು ಕೆಲಸ ಮಾಡ್ತಾರೆ ಅಂತ ಕೇಳಿದ್ರು ಇವ್ರು ಕೆಲಸ ಮಾಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ. ಹಾಗಾಗಿ ಇವ್ರಿಗೆ ಅಬ್ರಾಡ್ ಜಾಬಲ್ಲಿ ಸಿಗೋಲ್ಲ. ಮತ್ತು ಆರನೇ ಭಾವದಲ್ಲಿ ನಾವು ನೋಡಿದಾಗ two six eight twelve connectivity ಇರೋದ್ರಿಂದ ಎಫೆಕ್ಟ್ ಲಿಂಕ್ಸಲ್ಲಿ ಇದು ಏನಪ್ಪ ಆಗುತ್ತೆ, ಎಂಟು ಹನ್ನೆರಡು ಆರನೇ ಭಾವ ಕನೆಕ್ಟಿವಿಟಿ ಇದ್ದಾಗ ಲಗ್ನ ಭಾವಕ್ಕೆ ತೊಂದರೆ ಕೊಡುತ್ತೆ ಈ ಎಂಟು ಹನ್ನೆರಡು. ಅಂದರೆ ಬಾಡಿ ಅಂದರೆ ನಮಗೆ ಆ ವ್ಯಕ್ತಿಗೆ ಸಮಸ್ಯೆ ಕೊಡುತ್ತೆ. ಅಂದರೆ ಆ ವ್ಯಕ್ತಿ ಆ ಕೆಲಸನ ಮಾಡೋಕ್ಕಾಗಲ್ಲ, ಆ ರೀತಿ ಕೆಲಸಗಳು ಸಿಗುವಂಥದ್ದು, ತುಂಬ ಲೋ ಲೆವೆಲ್ ಆಫ್ ಕೆಲಸ ಸಿಗುವಂಥದ್ದು ಅವ್ರ ಜೀವನದಲ್ಲಿ ನಡೆಯುತ್ತೆ. ಆವಾಗ ಅಲ್ಲಿ ಹಿಂಸೆ ಪಡ್ತಾರೆ, ಅವಮಾನಗಳನ್ನ ಪಡ್ತಾರೆ, ಆಗ್ದಲೇ ಬಿಟ್ಟು ಬರುವಂಥ ಸಾಧ್ಯತೆಗಳಿರುತ್ತೆ. ಈ ರೀತಿಯೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ ಆ ಜಾಗದಲ್ಲಿ. ಹಣ ಬರುತ್ತೆ, ಬಟ್ ತುಂಬಾ ಕಷ್ಟಪಡಬೇಕು, ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಟೈಮು ಅಲ್ಲಿ ಕೆಲಸ ಮಾಡಬೇಕಾಗತ್ತೆ. ಇವಾಗ ಓವರ್ ಟೈಮ್ ಕೆಲಸ ಅಂತೀವಲ್ಲ, ಆ ರೀತಿ ಓ ಟಿಗಳು ಈ ಥರ ಎಲ್ಲ ಮಾಡ್ಕೊಂಡು ಅವ್ರ ಜೀವನ ಮಾಡಬೇಕಾಗತ್ತೆ. ಆ ಜಾಗದಲ್ಲಿ ತುಂಬಾ ಕಷ್ಟ ಇರುತ್ತೆ. ಅದೇ ಏನಾದರೂ ಈ ಟೂ ಸಿಕ್ಸ್ ಏಯ್ಟ್ ಟ್ವೆಲ್ ಬದಲು ಈ ಟೂ ಸಿಕ್ಸು ಟೆನ್ ಕನೆಕ್ಟಿವಿಟಿ ಏನಾರು ಆಗಿದ್ದರೆ ತುಂಬ ಚೆನ್ನಾಗಿರೋದು. ಅಥವಾ two four six ten connectivity ಇದ್ರೂ ಇವರಿಗೆ ಓಕೆ, ಏನು ಅಷ್ಟು ತೊಂದರೆಗಳು ಆಗಲ್ಲ ಅನ್ಬೋದು. ಆದರೆ ಎಂಟು ಹನ್ನೆರಡು ಯಾವಾಗ ಕನೆಕ್ಟಿವಿಟಿ ಆಗುತ್ತೆ, ಆ ಭಾವದಿಂದ ಇವರಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಅದನ್ನು ಅನುಭವಿಸ್ಲೇಬೇಕಾಗತ್ತೆ. ನೆಕ್ಸ್ಟು ಎರಡನೇ ಭಾವನ ನಾನು ಏನಕ್ಕೆ ನಾನು ಹೇಳಿದ್ದೀನಿ ಅಂತಂದರೆ, ಎರಡನೇ ಭಾವ ಬಂದು ನಮಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋದನ್ನು ನೋಡ್ಕೊಬೇಕು. ಹಣ ಎಲ್ಲಿಂದ ಬರುತ್ತೆ ಅಂತ ನೋಡ್ಕೊಂಡು ಅದರ ರಿಲೇಟೆಡಾಗಿ ನಾವು ಕೆಲಸ ಮಾಡೋದ್ರಿಂದ, ಅದ್ರ ರಿಲೇಟೆಡಾಗಿ ನಾವು ಜಾಬ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು ಮಾಡೋದ್ರಿಂದ ಸಹಿತ ನಮಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇವರಿಗೆ ಎರಡನೇ ಭಾವ ಅನ್ನೋದು ಸೇವಿಂಗ್ಸ್ ತಾನೆ.
ಸೇವಿಂಗ್ಸ್, ಹಣ, ದುಡ್ಡು ಎಲ್ಲಿಂದ ಬರುತ್ತೆ, ಎಲ್ಲಿಂದ ನಾವು ಕೂಡಿಡ್ತೀವಿ, ಹೇಗೆ ಬರುತ್ತೆ ಅನ್ನೋದು ಎರಡನೇ ಭಾವ ತಿಳಿಸ್ಕೊಡುತ್ತೆ. ಇಲ್ಲಿ ಮೂರು ಹನ್ನೆರಡು ಕನೆಕ್ಟಿವಿಟಿ ಇರೋದ್ರಿಂದ ನಾವು ಮೂರನೇ ಭಾವದಿಂದ ಮತ್ತು ಹನ್ನೆರಡನೇ ಭಾವದಿಂದ ಹಣ ಸಂಪಾದನೆ ಮಾಡ್ಬೋದು. ಮೂರನೇ ಭಾವ ಹನ್ನೆರಡನೇ ಭಾವಕ್ಕೆ ರಿಲೇಟೆಡ್ ಆಗಿ ನಾವೇನು ಅಂತ ಕೇಳ್ಬೋದು ಅಂತಂದರೆ, ಈ ಜಾತಕದವ್ರಿಗೆ ಇವಾಗ ಪ್ರಶ್ನೆ ಕೇಳಿದಂಥ ವ್ಯಕ್ತಿಗೆ ಯಾವ್ದಾರು ಒಂದು ಟ್ರಾವೆಲ್ ಕೆಲಸ ಅಥವಾ ಡ್ರೈವಿಂಗ್ ಕೆಲಸ ಮಾಡಿದರೆ ಹಣ ಸಂಪಾದನೆ ಮಾಡ್ಬೋದು, ಅಥವಾ ಇಲ್ಲಾಂದರೆ ಒಂದು ಮಾರ್ಕೆಟಿಂಗ್, ಸೇಲ್ಸ್ ಈ ರೀತಿ ಮಾಡೋದ್ರಿಂದಲೂ ಇವರು ಹಣ ಸಂಪಾದನೆ ಮಾಡ್ಬೋದು. ಅಥವಾ ಓಲೋ, ಊಬರು, ಇಲ್ಲ ಅಂತಂದರೆ ಈ ಝೊಮ್ಯಾಟೊ, ಫ್ಲಿಪ್ಕಾರ್ಟು, ಅಮೆಝಾನು, ಆನ್ಲೈನ್ ಬಿಸ್ನೆಸ್ಗಳು ಮತ್ತು ಓಡಾಟ ಇರುವಂಥ ಕೆಲಸಗಳು ಇವ್ರು ಮಾಡೋದ್ರಿಂದ ಇವರಿಗೆ ಹಣ ಸಂಪಾದನೆ ಮಾಡ್ತಾರೆ ಅಂತ ನಾವು ಹೇಳ್ಬೋದು. ಈ ರೀತಿ ನಾವು ಪ್ರಶ್ನಾಶಾಸ್ತ್ರನ ತಗೊಂಡು ನಾವು ಹೇಳ್ಬೇಕಾಗತ್ತೆ. ಮತ್ತು ಅವ್ರು ಇನ್ನೊಂದು ಪ್ರಶ್ನೆನೂ ಕೇಳಿದ್ರು, ಬುಧ ಲಗ್ನಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ನಾವು ಇನ್ನೊಂದು ಪ್ರಶ್ನೆನೂ ತಗೊಬೋದು. ಮದುವೆ ವಿಚಾರನೂ ಸಹಿತ ಅವರು ಕೇಳಿದ್ರು. ಬುಧ ಲಗ್ನಕ್ಕೆ ಕನೆಕ್ಟಿವಿಟಿ ಇದ್ದರೆ ಮಾತ್ರನೇ ಎರಡು ಪ್ರಶ್ನೆಗೆ ನಾವು ಉತ್ತರ ತೊಗೊತೀವಿ. ಏಳನೇ ಭಾವಕ್ಕೂ ಸಹಿತ ಬುಧನೇ ಕನೆಕ್ಟಿವಿಟಿ ಇರೋದ್ರಿಂದ, ಟೂ ಏಟ್ ಟೆನ್ ಕನೆಕ್ಟಿವಿಟಿ ಇರೋದ್ರಿಂದ ಅವ್ರ ಮ್ಯಾರೇಜ್ ಲೈಫಲ್ಲಿ ಅವರಿಗೆ ಬರೋವಂಥ ಹೆಂಡತಿ ಕಡೆಯಿಂದ ಸ್ವಲ್ಪ ದುಡ್ಡು, ಕಾಸು, ಹಣ, ಒಳ್ಳೆಯ ಹೆಸರು ಇವೆಲ್ಲದು ಬಂದ್ರೂ ಸಹಿತ ಬಟ್ ಇವರಿಗೆ ಆ ಜಾಗದಲ್ಲಿ ಸ್ವಲ್ಪ ಅವಮಾನಗಳು ಅನ್ನೋದು ನಡೀತಾ ಇರುತ್ತೆ. ಇದೆಲ್ಲ ಯಾವ ರೀತಿ ಆಗುತ್ತೆ ಏನು ಅನ್ನೋದನ್ನು ಕ್ಲಾಸಲ್ಲಿ ನೀವು ಎಲ್ಲ ಕ್ಲಾಸಿಗೆ ಜಾಯ್ನ್ ಆದಾಗ ನಾನು ಇದನ್ನು ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ನಾನೇನು ಹೇಳಿದ್ದೆ ಅದು ನೀಟಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ಪ್ರಶ್ನಾಶಾಸ್ತ್ರ ಅನ್ನೋದು ತುಂಬ ಅಕ್ಯುರೇಸಾಗಿ ಬರುತ್ತೆ, ಆಯಿತಾ. ನಮ್ಮ ಜಾತಕ ಇಲ್ದಲೇ ಇರೋರಿಗೆ ಇವಾಗ ಬರ್ತ್ ಟೈಮು ಕರೆಕ್ಷನ್ ಕರೆಕ್ಟಾಗಿರಲ್ಲ. ಕೆಲವರಿಗೆ ಒಂದು ಐದು ನಿಮಿಷ ಡಿಫ್ರೆನ್ಸ್ ಇರುತ್ತೆ, ಒಂದು two minutes three minutes difference ಇದ್ರೂ ಜಾತಕಗಳೇ ಬದಲಾಗುತ್ತೆ. ಅವಳಿ ಜೋಳಿ ಜಾತಕಗಳನ್ನೇ ಬದಲಾಗುತ್ತೆ ಅಂದರೆ ಯೋಚನೆ ಮಾಡಿ, ಬರೀ ಒಂದು ಮಿನಿಟ್ಸ್ ಟೂ ಮಿನಿಟ್ಸ್ಗೆ ಚೇಂಜ್ ಆಗ್ತವೆ ಜಾತಕಗಳು ನಮ್ಮ ಸಿಸ್ಟಮಲ್ಲಿ. ನೀವು ವೇದಿಕಲ್ಲಿ ಬೇರೆ ಕಡೆ ಎಲ್ಲ ನೀವು ತಗೊಂಡೋಗೋ ಸಹಿತ ನಿಮಗೆ ಎರಡು ಅವರ್ ಲಗ್ನ ಅದೇ ಲಗ್ನ ಇರುತ್ತೆ. ನೀವು ಎಷ್ಟು ಒಂದು ಐದು ನಿಮಿಷ ಚೇಂಜ್ ಮಾಡಿದ್ರು ಅದೇ ಕಾಂಬಿನೇಷನ್ಗಳು ಇರುತ್ತೆ, ಚೇಂಜಸ್ ಆಗೋಲ್ಲ. ಬಟ್ ನಮ್ಮಲ್ಲಿ ಒಂದು ನಿಮಿಷ ಚೇಂಜ್ ಆದರೂ ಸಹಿತ ಒಂದೊಂದು ಜಾತಕನೇ ಚೇಂಜ್ ಆಗುತ್ತೆ. ಆವಾಗ ನಿಮ್ಮ ನಿಜವಾದ ಭವಿಷ್ಯ ಏನು, ಅದೇನಕ್ಕೆ ಆ ಥರ ಆಗ್ತಿದೆ, ಸಮಸ್ಯೆ ಏನು, ಯಾವ ಭಾವದಿಂದ ಸಮಸ್ಯೆ ಆಗ್ತಿದೆ, ಲಗ್ನ ಎಷ್ಟು ಸ್ಟ್ರಾಂಗ್ ಇದೆಯಾ, ವೀಕ್ ಇದೆಯಾ ಅನ್ನೋದೆಲ್ಲ ನಾವು ತಿಳ್ಕೊಂಡು ಅದ್ರ ಮೇಲೆ ಫಲಗಳನ್ನು ನಾವು ಹೇಳ್ಬೋದು. ಇದೆಲ್ಲ ನೀವು ಕ್ಲಾಸಿಗೆ ಜಾಯ್ನ್ ಆದಾಗ ನಾನು ಇದನ್ನು ತಿಳಿಸ್ಕೊಡ್ತೀನಿ, ಓಕೆನಾ. ಮತ್ತು ಕನ್ಸಲ್ಟೇಷನ್ ಬೇಕಾದ್ರೆ ಕನ್ಸಲ್ಟೇಷನ್ ತೊಗೊಬೋದು. ಕ್ಲಾಸಿನ ಜಾಯ್ನ್ ಆಗೋಕ್ಕಾಗಲ್ಲ, ನನಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಅಷ್ಟು ಟೈಮ್ ಇಲ್ಲ ಅನ್ನೋರು ಕನ್ಸಲ್ಟೇಷನ್ ತೊಗೊಂಡು ನಿಮ್ಮ ಬಗ್ಗೆ ನೀವು ಕೇಳಿ ತಿಳ್ಕೊಬೋದು. ಅಥವಾ ನಿಮ್ಗೆ ಏನು ವಿಚಾರ ತಿಳ್ಕೊಬೇಕಿದೆ ಇಂಪಾರ್ಟೆಂಟಾಗಿ ಆ ವಿಚಾರನ ತಿಳ್ಕೊಬೋದು. ನೆಕ್ಸ್ಟ್ ಇದ್ರ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಇವಾಗ ಹಾಕಿದ್ವಿ, ಇದೆಲ್ಲ ನೋಡಿದ್ವಿ, ಆ ದಶದ ಮೂಲಕನಾರು ಇವರಿಗೆ ಸಿಗುತ್ತಾ ಅನ್ನೋ ದಶಕ್ಕೆ ಹೋಗ್ತೀವಿ. ದಶದಲ್ಲಿ ಇದೆಯಾ ಅಂತ ಬ ನೋಡ್ತೀವಿ. ಆ ದಶದಲ್ಲಾರು ಅವರಿಗೆ ಅಪ್ಲೈ ಮಾಡಿದ್ರೆ ಸಿಕ್ಕ ಸಿಗೋದೇನಾದ್ರು ಚಾನ್ಸ್ ಇದ್ದರೆ ಮಾಡ್ತಾ ಸಿಗುತ್ತೆ, ಸಿಗಲ್ಲ ಅಂತ ಹೇಳ್ತೀವಿ. ಇಲ್ಲಾಂದರೆ ಅದಕ್ಕೆ ರಿಲೇಟೆಡಾಗಿ ಪರಿಹಾರಗಳನ್ನು ಏನಾದ್ರು ಒಂದು ಸಜೆಷನ್ ಮಾಡ್ತೀವಿ. ಆ ಪರಿಹಾರಗಳನ್ನು ಅವರು ಅದನ್ನು ಅಪ್ಲೈ ಮಾಡ್ಕೊಂಡು ಮಾಡ್ತಾ ಇರಬೇಕಾಗತ್ತೆ. ಆ ಕ ಕೆಲಸ ಒಂದು ನೆರವೇರೋ ಗಂಟ ಮಾಡ್ತಾ ಇರಬೇಕಾಗತ್ತೆ. ಅದೇನು ಎತ್ತ ಅನ್ನೋದೆಲ್ಲ ಕನ್ಸಲ್ಟೇಷನ್ ತೊಗೊಂಡಾಗ ನಾವು ಹೇಳ್ತೀವಿ. ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಪ್ರಶ್ನಾಶಾಸ್ತ್ರ ತುಂಬ ಅಕ್ಯುರೇಸಾಗಿ ಬರುತ್ತೆ. ಇದಕ್ಕೆ ಯಾವುದೇ ಥರದ ಜಾತಕದ ಅವಶ್ಯಕತೆ ಇಲ್ಲ, ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಅವಶ್ಯಕತೆ ಇಲ್ಲ. ನಿಮ್ಮ ಸಮಸ್ಯೆಗೆ ಈ ಕ್ಷಣಕ್ಕೆ ನೀವು ಬಂದಿರ್ತೀರ, ಆ ಕ್ಷಣಕ್ಕೆ ಒಂದು ಪ್ರಶ್ನಾಶಾಸ್ತ್ರ ಹಾಕಿ ನಿಮಗೆ ಇವಾಗ ಏನು ಸಿಚುವೇಶನ್ ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಬೋದು, ಅದಕ್ಕೆ ಏನು ಪರಿಹಾರನ ಮಾಡ್ಕೊಬೋದು ಅನ್ನೋದು ತಿಳ್ಕೊಬೋದು ಪ್ರಶ್ನಾಶಾಸ್ತ್ರದ ಬಗ್ ಪ್ರಕಾರ. ಇಷ್ಟು ಹೇಳ್ತಾ ವಿಡಿಯೋದಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.